Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ವಿಜ್ಞಾನ ವಿಭಾಗದ ವಿಷಯವಾದ ಹೈಡ್ರೋಕಾರ್ಬನ್ಸ್ಗಳ ಮೇಲೆ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಸೊ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಈ ವಿಡಿಯೋಕ್ಕೆ ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಸೊ ಮೊದಲನೇ ಪ್ರಶ್ನೆ, ಸಿಗರೇಟ್ ಲೈಟರ್ನಲ್ಲಿ ಬಳಸುವ ಅನಿಲ ಯಾವುದು? ನೈಟ್ರಿಕ್ ಆಕ್ಸೈಡ್, ಅಸಿಟಲಿನ್, ಬ್ಯೂಟೇನ್ ಹಾಗೂ ಮಿಥೇನ್. ಇಲ್ಲಿ ಸರಿಯಾದ ಉತ್ತರ ಬ್ಯೂಟೇನ್. ಬ್ಯೂಟೇನನ್ನು ಸಿಗರೇಟ್ ಲೈಟರ್ನಲ್ಲಿ ಬಳಸುತ್ತಾರೆ. ನೈಟ್ರಿಕ್ ಆಸಿಡ್, ಸೊ ಇದನ್ನು ಅಕ್ವಾರೀಜಿಯಾ ಅಥವಾ ದ್ರವರಾಜದಲ್ಲಿ ಬಳಸುವರು. ಅಸಿಟಲಿನ್ ನೇಲ್ ಪಾಲಿಶ್ ರಿಮೂವರ್ ಆಗಿ ಅಸಿಟಲಿನನ್ನು ಬಳಸುತ್ತಾರೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಬ್ಯೂಟೇನ್. ಸಿಗರೇಟ್ ಲೈಟರ್ನಲ್ಲಿ ಬಳಸುವಂಥ ಅನಿಲ ಬ್ಯೂಟೇನ್ ಆಗಿರುವುದು. ಅಸಿಟಲಿನನ್ನು ನೇಲ್ ಪಾಲಿಶ್ ರಿಮೂವರ್ ಆಗಿ ಬಳಸುತ್ತಾರೆ. ಸೊ ಸಿಗರೇಟ್ ಲೈಟರ್ನಲ್ಲಿ ಬಳಸುವಂಥ ಅನಿಲ ಬ್ಯೂಟೇನ್ ಆಗಿದ್ದು, ಇದು ನ್ಯಾಚುರಲ್ ಗ್ಯಾಸ್ ಅಥವಾ ಸ್ವಾಭಾವಿಕ ಅನಿಲದಲ್ಲಿಯೂ ಸಹ ಕಂಡುಬರುವಂಥ ಒಂದು ಅನಿಲವಾಗಿರುವುದು. ಸೊ ಇದು ಫ್ಲೇಮೇಬಲ್ ಹೈಡ್ರೋಕಾರ್ಬನ್ಸ್, ಅಂದರೆ ಬೇಗನೆ ಬೆಂಕಿಯನ್ನು ಹೊತ್ತಿಕೊಳ್ಳುವಂಥ ಹೈಡ್ರೋಕಾರ್ಬನ್ಸ್ಗಳನ್ನು ಅಥವಾ ವಸ್ತುಗಳನ್ನು ಫ್ಲೇಮೇಬಲ್ ಸಬ್ಸ್ಟೆನ್ಸಸ್ ಅಂತೇಳಿ ಕರೀತಾರೆ. ಸೊ ಹಾಗಾಗಿ ಇಲ್ಲಿ ಇದು ಬೇಗನೆ ಬೆಂಕಿಯನ್ನು ಹೊತ್ತಿಕೊಳ್ಳುವುದರಿಂದ ಇದನ್ನು ಫ್ಲೇಮೇಬಲ್ ಹೈಡ್ರೋಕಾರ್ಬನ್ಸ್ ಅಂತೇಳಿ ಕರೀತಾರೆ. ಸೊ ಸಿಗರೇಟ್ ಲೈಟರ್ನಲ್ಲಿ ಬಳಸುವಂಥ ಅನಿಲ ಬ್ಯೂಟೇನ್. ಈ ಒಂದು ಪ್ರಶ್ನೆಯನ್ನು ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾಗಿದ್ದು, ಸೊ ಸಿಗರೇಟ್ ಲೈಟರ್ನಲ್ಲಿ ಬಳಸುವಂಥ ಅನಿಲ ಬ್ಯೂಟೇನ್. ಹಣ್ಣುಗಳನ್ನು ಕೃತಕವಾಗಿ ಮಾಗಿಸಲು ಬಳಸುವ ರಾಸಾಯನಿಕ ಯಾವುದು? ಸೊ ಇಂದು ಮಾರುಕಟ್ಟೆಯಲ್ಲಿ ಮಾವಿನ ಹಣ್ಣುಗಳು ಹಾಗೂ ಬಾಳೆಹಣ್ಣುಗಳನ್ನು ಕೃತಕವಾಗಿ ಹಣ್ಣು ಮಾಡಲು ಬಳಸುವಂಥ ರಾಸಾಯನಿಕ ಯಾವುದು? Calcium carbide, sodium chloride, sulphur dioxide ಹಾಗೂ ಕಾರ್ಬನ್ ಮೊನಾಕ್ಸೈಡ್. ಇಲ್ಲಿ ಸರಿಯಾದ ಉತ್ತರ ಕ್ಯಾಲ್ಸಿಯಂ ಕಾರ್ಬೈಡ್. ಸೋಡಿಯಂ ಕ್ಲೋರೈಡ್ ಸಾಮಾನ್ಯ ಅಡುಗೆ ಉಪ್ಪು. ಸೊ ಸೋಡಿಯಂ ಕ್ಲೋರೈಡ್ ಎನ್ನುವುದು ಸಾಮಾನ್ಯ ಅಡುಗೆ ಉಪ್ಪು. ಕ್ಯಾಲ್ಸಿಯಂ ಕಾರ್ಬೈಡ್ ಅನ್ನೋ ಒಂದು ರಾಸಾಯನಿಕವನ್ನು ಹಣ್ಣುಗಳನ್ನು ಕೃತಕವಾಗಿ ಮಾಗಿಸಲು ಬಳಸುವರು. ಆರ್ಟಿಫಿಷಿಯಲ್ ರೈಪ್ನಿಂಗ್ ಆಫ್ ಫ್ರೂಟ್ಸ್ ಅಲ್ಲಿ ಬಳಸುವಂಥ ರಾಸಾಯನಿಕ ಕ್ಯಾಲ್ಸಿಯಂ ಕಾರ್ಬೈಡ್. ಸೊ ಹಣ್ಣುಗಳನ್ನು ಕೃತಕವಾಗಿ ಮಾಗಿಸಲು ಕ್ಯಾಲ್ಸಿಯಂ ಕಾರ್ಬೈಡನ್ನು ಉಪಯೋಗಿಸುವರು. ಕ್ಯಾಲ್ಸಿಯಂ ಕಾರ್ಬೈಡನ್ನು ನೀರಿನೊಂದಿಗೆ ಮಿಶ್ರ ಮಾಡಿದಾಗ ಅಸಿಟಲಿನ್ ಅಥವಾ ಇಥಲಿನ್ ಅನಿಲವನ್ನು ಬಿಡುಗಡೆ ಮಾಡುತ್ತದೆ. ಈ ಒಂದು ಅಸಿಟಲಿನ್ ಅಥವಾ ಇಥಲಿನ್ ಅನಿಲವನ್ನು ಹಣ್ಣುಗಳನ್ನು ಕೃತಕವಾಗಿ ಮಾಗಿಸಲು ಬಳಸುತ್ತಾರೆ. ಕ್ಯಾಲ್ಸಿಯಂ ಕಾರ್ಬೈಡ್ ಪ್ಲಸ್ ವಾಟರ್ ಇದು ಅಸಿಟಲಿನ್ ಅಥವಾ ಇಥಲಿನ್ನ ಬಿಡುಗಡೆ ಮಾಡುತ್ತದೆ. ಸೊ ಇಲ್ಲಿ ಸರಿಯಾದ ಉತ್ತರ ಕ್ಯಾಲ್ಸಿಯಂ ಕಾರ್ಬೈಡ್. ಹಣ್ಣುಗಳನ್ನು ಕೃತಕವಾಗಿ ಬಳಸಲು ಬಳಸುವಂಥ ರಾಸಾಯನಿಕ ಕ್ಯಾಲ್ಸಿಯಂ ಕಾರ್ಬೈಡ್ ಆಗಿದೆ.
ಭೂಪಾಲ್ ಅನಿಲ ದುರಂತದಲ್ಲಿ ಸೋರಿಕೆಯಾದ ಅನಿಲ ಯಾವುದು? Carbon monoxide, methyl isocyanate, methane, methyl hexachloride. ಇಲ್ಲಿ ಸರಿಯಾದ ಉತ್ತರ ಮಿಥೈಲ್ ಐಸೋಸಯನೇಟ್. ಸೊ ಭೂಪಾಲ್ ಅನಿಲ ದುರಂತವು ಡಿಸೆಂಬರ್ 2, 3, 1984ರಲ್ಲಿ ನಡೆದಿದ್ದು, ಮಧ್ಯಪ್ರದೇಶದ ಭೂಪಾಲ್ ಎನ್ನುವ ಪ್ರದೇಶದಲ್ಲಿ ನಡೆಯಿತು. ಸೊ ಇದು ಅಮೆರಿಕ ಮೂಲದ ಯೂನಿಯನ್ ಕಾರ್ಬೈಡ್ ಎನ್ನುವ ಕೀಟನಾಶಕ ಕಂಪನಿಯಿಂದ ಮಿಥೈಲ್ ಐಸೋಸೈನೇಟ್ ಎನ್ನುವ ಅನಿಲವು ಸೋರಿಕೆಯಾಗಿ ಅಪಾರ ಸಾವು ನೋವಿಗೆ ಕಾರಣವಾದಂಥ ಒಂದು ದುರ್ಘಟನೆಯಾಗಿರುವುದು. ಸೊ ಈ ಒಂದು ಟಾಪಿಕ್ ಮೇಲೆ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಭೂಪಾಲ್ ಅನಿಲ ದುರಂತ ನಡೆದ ವರ್ಷ, ಭೂಪಾಲ್ ಅನಿಲ ದುರಂತದಲ್ಲಿ ಸೋರಿಕೆಯಾದ ಅನಿಲ ಯಾವುದಂದ್ರೆ ಮಿಥೈಲ್ ಐಸೋಸೈನೇಟ್ ಸೋರಿಕೆಯಾಗಿರುವುದು. ಅದು ಯೂನಿಯನ್ ಕಾರ್ಬೈಡ್ ಎನ್ನುವ ಅಮೆರಿಕ ಮೂಲದ ಕೀಟನಾಶಕ ಕಂಪನಿಯಿಂದ ಸೋರಿಕೆಯಾಗಿರುವುದು. ಸೊ ಭೂಪಾಲ್ ಅನಿಲ ದುರಂತ ಆದ 2 ವರ್ಷಗಳಲ್ಲಿ ಸೊ ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟನ್ನು ಜಾರಿ ತಂದರು. ಸೊ ಈ ರೀತಿಯ ದುರ್ಘಟನೆಗಳು ಮರುಕಳಿಸದಂತೆ ತಡೆಗಟ್ಟಲು, ಸೊ ಅದನ್ನು ಕಣ್ಗಾವಲು ವಹಿಸಲು ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟ್, ಪರಿಸರ ಸಂರಕ್ಷಣೆ ಕಾಯ್ದೆ 1986. ಸೊ ಇದು ಭೂಪಾಲ್ ಅನಿಲ ದುರಂತ ಆದ ನಂತರ ಮುಂದೆ ಭವಿಷ್ಯದಲ್ಲಿ ಈ ಥರದ ದುರ್ಘಟನೆಗಳು ನಡೆಯದಂತೆ ತಡೆಗಟ್ಟಲು ಹಾಗೂ ಪರಿಸರವನ್ನು ಸಂರಕ್ಷಣೆ ಮಾಡುವ ಉದ್ದೇಶದಿಂದ ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟನ್ನು 1986ರಲ್ಲಿ ಜಾರಿ ಮಾಡಿದರು. ಯಾವ ಬೆಳೆಯ ಕ್ಷೇತ್ರವು ಹೆಚ್ಚಿನ ಮೀಥೇನ್ ಅನಿಲವನ್ನು ಉತ್ಪಾದನೆ ಮಾಡುತ್ತದೆ? ಭತ್ತ, ಗೋಧಿ, ನೆಲಗಡಲೆ, ಶುಂಠಿ. ಸೊ ಇಲ್ಲಿ ಸರಿಯಾದ ಉತ್ತರ ಭತ್ತ ಅಥವಾ ಪ್ಯಾಡಿ ಫೀಲ್ಡ್. ಸೊ ಈ ಒಂದು ಪ್ಯಾಡಿ ಫೀಲ್ಡ್ ಅಥವಾ ಭತ್ತದ ಪ್ರದೇಶವು ಅತಿ ಹೆಚ್ಚಿನ ಮೀಥೇನ್ ಅನಿಲವನ್ನು ಉತ್ಪಾದಿಸುವುದು. ಭತ್ತದ ಗದ್ದೆ ಇಂಗ್ಲೀಷ್ನಲ್ಲಿ ಪ್ಯಾಡಿ ಫೀಲ್ಡ್ ಅಂತೇಳಿ ಕರೀತಾರೆ. ಸೊ ಇಲ್ಲಿ ಭತ್ತದ ಗದ್ದೆಯಲ್ಲಿ ಯಾವಾಗಲೂ ನೀರು ನಿಂತಿರುವುದರಿಂದ ಅಲ್ಲಿ ಕೊಳೆಯುವಿಕೆಯ ಪ್ರಮಾಣ, ಸಾವಯವ ವಸ್ತುಗಳ ಕೊಳೆಯುವಿಕೆಯ ಪ್ರಮಾಣವು ಜಾಸ್ತಿ ಇರುತ್ತದೆ. ಸೊ ಆಗ ಅಲ್ಲಿ ಮೀಥೇನ್ ಉತ್ಪಾದನೆಯಾಗುವುದು. ಸೊ ಮೀಥೇನನ್ನು ಜೌಗು ಅನಿಲವೆಂದು ಸಹ ಕರೆಯುತ್ತಾರೆ. ಜೌಗು ಪ್ರದೇಶಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಆಗೋದ್ರಿಂದ ಇದನ್ನು ಜೌಗು ಅನಿಲ ಅಥವಾ ಮಾರ್ಷ್ ಗ್ಯಾಸ್ ಅಂತೇಳಿ ಸಹ ಕರೆಯುವರು. ಸೊ ಹಸುವಿನ ಕರುಳಿನಲ್ಲಿಯೂ ಸಹ ಮಿಥೇನೋಜೆನೆಸಿಸ್ ಎನ್ನುವ ಬ್ಯಾಕ್ಟೀರಿಯಾವಿದ್ದು, ಸೊ ಹಸುವು ಸಹ ಮಿಥೇನನ್ನು ಉತ್ಪಾದನೆ ಮಾಡುವುದು. ಅದಲ್ಲದೆ ಗೆದ್ದಲು ಹುಳುಗಳು ಸಹ ಸಾವಯವ ವಸ್ತುಗಳನ್ನು ಕೊಳೆಯಿಸುವ ಮೂಲಕ ಮೀಥೇನನ್ನು ಪರಿಸರಕ್ಕೆ ಬಿಡುಗಡೆ ಮಾಡುವುವು. ಹಸು ಮತ್ತು ಟರ್ಮೈಟ್ ಸಹ ಅಥವಾ ಗೆದ್ದಲು ಹುಳುಗಳು ಸಹ ಮೀಥೇನನ್ನು ಉತ್ಪಾದಿಸುತ್ತವೆ. ಸೊ ಅತಿ ಹೆಚ್ಚು ಮೀಥೇನನ್ನು ಉತ್ಪಾದಿಸುವ ಅಗ್ರಿಕಲ್ಚರ್ ಅಥವಾ ಕೃಷಿ ಕ್ಷೇತ್ರ ಯಾವುದೆಂದರೆ ಭತ್ತದ ಗದ್ದೆಗಳು. ಸೊ ಈ ಒಂದು ಆಪ್ಷನ್ನಲ್ಲಿ ಮೂರನೇದಾಗಿ ನಾವು ನೆಲಗಡಲೆಯನ್ನು ನೋಡ್ಬೋದು. ಸೊ ಈ ನೆಲಗಡಲೆ ಸೇರಿರುವುದು ಲೆಗುಮ್ ಎನ್ನುವ ಸಸ್ಯ ಜಾತಿಗೆ. ಸೊ ಇವುಗಳ ಬೇರುಗಳ ಗಂಟುಗಳಲ್ಲಿ ರೈಸೋಬಿಯಂ ಎನ್ನುವ ಒಂದು ಬ್ಯಾಕ್ಟೀರಿಯಾ ಇರುತ್ತದೆ. ಸೊ ಈ ಒಂದು ರೈಸೋಬಿಯಂ ಬ್ಯಾಕ್ಟೀರಿಯಾವು ನೈಟ್ರೋಜನ್ ಫಿಕ್ಸೇಷನ್, ಸಾರಜನಕವನ್ನು ಸ್ಥಿರೀಕರಣ ಮಾಡುವಂಥ ರೈಸೋಬಿಯಂ ಬ್ಯಾಕ್ಟೀರಿಯಾವು ಲೆಗುಮಿನಸ್ ಪ್ಲಾಂಟ್ ಸಸ್ಯಗಳ ಬೇರುಗಳಲ್ಲಿರುವಂಥ ಗಂಟುಗಳಲ್ಲಿ ಈ ಒಂದು ರೈಸೋಬಿಯಂ ಬ್ಯಾಕ್ಟೀರಿಯಾಗಳಿರ್ತವೆ. ಸೊ ಈ ಒಂದು ರೈಸೋಬಿಯಂ ಬ್ಯಾಕ್ಟೀರಿಯಾಗಳು ನೈಟ್ರೋಜನ್ ಫಿಕ್ಸೇಷನ್ ಅಥವಾ ಸಾರಜನಕ ಸ್ಥಿರೀಕರಣವನ್ನು ಮಾಡುವಲ್ಲಿ ಸಹಾಯ ಮಾಡುತ್ತವೆ. ನೆಲುಗಡಲೆಯ ಬೇರಿನಲ್ಲಿರುವಂಥ ಬೇರುಗಂಟುಗಳ ಸಹಾಯದಿಂದ ಈ ಒಂದು ಸಸ್ಯವು ನೈಟ್ರೋಜನ್ ಫಿಕ್ಸೇಷನ್ನ ಮಾಡುವುದು. ಮುಂದಿನ ಪ್ರಶ್ನೆ, ಕೃತಕ ರೇಷ್ಮೆ ಎಂದು ಯಾವುದನ್ನು ಕರೆಯುತ್ತಾರೆ? ಆರ್ಟಿಫಿಷಿಯಲ್ ಸಿಲ್ಕ್ ಅಂತೇಳಿ ಯಾವುದನ್ನು ಕರೆಯುವರು? Teflon, rayon, polyester, neoprene. ಇಲ್ಲಿ ಸರಿಯಾದ ಉತ್ತರ ರೇಯಾನ್. ರೇಯಾನನ್ನು ಕೃತಕ ರೇಷ್ಮೆ ಎಂದು ಕರೆಯುತ್ತಾರೆ, ಆರ್ಟಿಫಿಷಿಯಲ್ ಸಿಲ್ಕ್. ಸೊ ನಿಯೋಪ್ರಿನ್ ಎನ್ನುವುದು ಸ್ವಾಭಾವಿಕ ರಬ್ಬರ್ ಆಗಿರುವುದು, ನ್ಯಾಚುರಲ್ ರಬ್ಬರ್ ಪಾಲಿಮರ್, ಅದನ್ನು ನಾವು ನಿಯೋಪ್ರಿನ್ ಎಂದೇಳಿ ಕರೀತೇವೆ. ಸೊ ನ್ಯಾಚುರಲ್ ರಬ್ಬರ್ ಪಾಲಿಮರ್ ಯಾವುದೆಂದರೆ ನಿಯೋಪ್ರಿನ್. ಈ ಒಂದು ರಬ್ಬರನ್ನು ಗಡಸು ಮಾಡಲು ಬಳಸುವಂಥ ಪ್ರಕ್ರಿಯೆಗೆ ನಾವು ವಲ್ಕನೀಕರಣ ಅಂತ ಹೇಳಿ ಕರೀತೇವೆ, ವಲ್ಕನೈಸೇಷನ್ ಅಥವಾ ವಲ್ಕನೀಕರಣ. ಸೊ ರಬ್ಬರಿಗೆ ಗಂಧಕವನ್ನು ಸೇರಿಸುವ ಮೂಲಕ ರಬ್ಬರನ್ನು, ನೈಸರ್ಗಿಕ ರಬ್ಬರನ್ನ ಗಡಸು ಮಾಡ್ತಾರೆ. ಈ ಒಂದು ಪ್ರಕ್ರಿಯೆಯನ್ನು ನಾವು ವಲ್ಕನೀಕರಣ ಅಂತೇಳಿ ಕರಿತೇವೆ. ಸೊ ಅಲ್ಲಿ ಬಳಸುವಂಥ ರಾಸಾಯನಿಕ ಗಂಧಕ. ಸೊ ಈ ವಲ್ಕನೀಕರಣ ಪ್ರಕ್ರಿಯೆಯನ್ನು ಕಂಡುಹಿಡಿದಂಥ ವಿಜ್ಞಾನಿ ಚಾರ್ಲ್ಸ್ ಗುಡ್ ಇಯರ್ ಅವರು. ಸೊ ಈ ಒಂದು ವಲ್ಕನೀಕರಣ ಪ್ರಕ್ರಿಯೆಯನ್ನು ಪ್ರಥಮ ಬಾರಿಗೆ ಪತ್ತೆ ಹಚ್ಚಿದಂಥವ್ರು ಅಥವಾ ಕಂಡುಹಿಡಿದಂಥ ವಿಜ್ಞಾನಿ ಚಾರ್ಲ್ಸ್ ಗುಡ್ ಇಯರ್ ಅವರು. ಇಲ್ಲಿ ಪ್ರಶ್ನೆ ಇರುವುದು ಕೃತಕ ರೇಷ್ಮೆ ಎಂದು ಯಾವುದನ್ನು ಕರೀತಾರೆ? ಸರಿಯಾದ ಉತ್ತರ ರೇಯಾನ್ ಆಗಿರುತ್ತದೆ. ನಿಯೋಪ್ರಿನ್ ಎನ್ನುವುದು ಸ್ವಾಭಾವಿಕ ರಬ್ಬರ್. ನಿಯೋಪ್ರಿನ್ ಎನ್ನುವುದು ಸ್ವಾಭಾವಿಕ ರಬ್ಬರ್. ಈ ಒಂದು ರಬ್ಬರ್ ಹಾಲಿನಂತೆ ಇರುತ್ತದೆ, ಅದನ್ನು ನಾವು ಲೆಟೆಕ್ಸ್ ಅಂತೇಳಿ ಕರಿತೇವೆ. ಸೊ ಈ ಒಂದು ಲೆಟೆಕ್ಸನ್ನು ಗಡುಸು ಮಾಡುವ ಪ್ರಕ್ರಿಯೆಯೇ ವಲ್ಕನೀಕರಣ. ಅಲ್ಲಿ ಬಳಸುವಂಥ ರಾಸಾಯನಿಕ ಗಂಧಕ. ಈ ಒಂದು ವಲ್ಕನೀಕರಣ ಪ್ರಕ್ರಿಯೆಯನ್ನು ಕಂಡುಹಿಡಿದಂಥ ವಿಜ್ಞಾನಿ ಚಾರ್ಲ್ಸ್ ಗುಡ್ ಇಯರ್ ಅವರು. ಸೊ ರೇಯನ್ನನ್ನು ನಾವು ಕೃತಕ ರೇಷ್ಮೆ ಅಂತೇಳಿ ಕರಿತೇವೆ. ಇದು ಈ ಒಂದು ರೇಯನನ್ನು ನೈಟ್ರೋಸೆಲ್ಲಸ್, ಈ ಒಂದು ನೈಟ್ರೋಸೆಲ್ಲಸನ್ನು ಸಸ್ಯ ಮೂಲದಿಂದ ಪಡೆಯುತ್ತಾರೆ. ಸೊ ಸೆಲ್ಲೋಸ್ ಎನ್ನುವುದು ಸಸ್ಯಗಳಲ್ಲಿರುವಂಥ ಒಂದು ಪ್ರೋಟೀನ್. ಇದು ಈ ಒಂದು ತರಹದ ಪ್ರೋಟೀನ್. ಈ ಒಂದು ಸೆಲ್ಲೋಸನ್ನು ಬಳಸಿಕೊಂಡು ಕೃತಕ ರೇಷ್ಮೆ ಅಥವಾ ನೂಲನ್ನು ತಯಾರಿಸ್ತಾರೆ. ಈ ಒಂದು ರೇಯನನ್ನು ಬಟ್ಟೆ ಹಾಗೂ ಪ್ಯಾರಾಶೂಟ್ ದಾರಗಳನ್ನು ತಯಾರಿಸುವಲ್ಲಿ ಬಳಸುತ್ತಾರೆ. ಸೊ ಹಾಗಾಗಿ ಕೃತಕ ರೇಷ್ಮೆ ಯಾವುದಂದರೆ ರೇಯನ್. ಅದನ್ನು ನಾವು ನೈಟ್ರೋಸೆಲ್ಯುಲೋಸ್ನಿಂದ ತಯಾರಿಸುತ್ತೇವೆ. So which of the following is not natural polymer? ಈ ಕೆಳಗಿನವುಗಳಲ್ಲಿ ಯಾವುದು ಸ್ವಾಭಾವಿಕ ಪಾಲಿಮರ್ ಆಗಿರುವುದಿಲ್ಲ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ವೂಲ್ ಅಂದರೆ ಉಣ್ಣೆ, ರೇಷ್ಮೆ, ಚರ್ಮ ಹಾಗೂ ನೈಲಾನ್. ಇಲ್ಲಿ ಸರಿಯಾದ ಉತ್ತರ ನೈಲಾನ್. ಉಳಿದ ಮೂರು ಆಪ್ಷನ್ಗಳನ್ನು ನೋಡಿದರೆ ಉಣ್ಣೆ, ರೇಷ್ಮೆ ಹಾಗೂ ಚರ್ಮವನ್ನು ನಾವು ಪ್ರಾಣಿ ಮೂಲದಿಂದ ಪಡೆಯುತ್ತೇವೆ, ಅಂದರೆ ಎನಿಮಲ್ ಸೋರ್ಸಿಂದ ಇವುಗಳನ್ನು ಪಡೆಯುತ್ತೇವೆ. ಹಾಗಾಗಿ ಸೊ ಇವು ನೈಸರ್ಗಿಕ ಪಾಲಿಮರ್ ಅಥವಾ ನ್ಯಾಚುರಲ್ ಪಾಲಿಮರ್ ಆಗಿದ್ದು, ನೈಲಾನನ್ನು ನಾವು ಕೃತಕವಾಗಿ ಅಥವಾ ಸಂಶ್ಲೇಷಿತ ಪಾಲಿಮರ್ ಆಗಿರುವುದು, it is a synthetic.
ಸಿಂಥೆಟಿಕ್ ಪಾಲಿಮರ್ ಆಗಿರುವುದು. ಹಾಗಾಗಿ ಇಲ್ಲಿ which of the following is not a natural polymer, ಯಾವುದು ಸ್ವಾಭಾವಿಕ ಪಾಲಿಮರ್ ಅಲ್ಲ ಅಂತೇಳಿ ಕೇಳಿದರೆ, ಹಾಗಾಗಿ ಸರಿಯಾದ ಉತ್ತರ ನೈಲಾನ್. ನೈಲಾನ್ ಅನ್ನೋದು ಸ್ವಾಭಾವಿಕವಾಗಿ ಉತ್ಪಾದನೆಯಾಗುವಂಥ ಪಾಲಿಮರ್ ಅಲ್ಲ. ಮಿಕ್ಕಿಯುಳಿದ ಮೂರು ಸ್ವಾಭಾವಿಕವಾಗಿ ದೊರೆಯುವಂಥ ಪಾಲಿಮರ್ಗಳಾಗಿವೆ. ಸೊ ಉಣ್ಣೆಯಲ್ಲಿರುವಂಥ ಪ್ರೋಟೀನ್ ಅಲ್ಫಾ ಕೆರಾಟಿನ್. ಉಣ್ಣೆಯನ್ನು ನಾವು ಮೇಕೆ, ಕುರಿ, ಒಂಟೆ ಹಾಗೂ ಮೊಲದಿಂದಲೂ ಸಹ ಪಡೆಯಬಹುದು. ಅಂಗೋರಾ ರ್ಯಾಬಿಟ್ ಅನ್ನುವ ಒಂದು ಮೊಲದಿಂದ ನಾವು ಉಣ್ಣೆಯನ್ನು ಪಡೆಯಬಹುದು. ಈ ಒಂದು ಮೊಲದಿಂದಲೂ ಸಹ ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಅಂಗೋರಾ ರ್ಯಾಬಿಟ್ನಿಂದ ಸಹ ನಾವು ಉಣ್ಣೆಯನ್ನು ಪಡೆಯಬಹುದು. ಸೊ ಈ ಒಂದು ವಿಷಯವು 7ನೇ ತರಗತಿ NCERT book ಅಥವಾ 6ನೇ ತರಗತಿ NCERT science ಬುಕ್ಕಲ್ಲಿ ಈ ಒಂದು ವಿಷಯ ಇರುವುದು. ಅಂದರೆ ಅಂಗೋರಾ ರ್ಯಾಬಿಟ್ನಿಂದಲೂ ಸಹ ನಾವು ಉಣ್ಣೆಯನ್ನು ಪಡೆಯಬಹುದು. ಸಿಲ್ಕನ್ನು ನಾವು ಸಿಲ್ಕ್ ವರ್ಮಿಂದ ಪಡೆಯುತ್ತೇವೆ. ಸೊ ಸಿಲ್ಕ್ ವರ್ಮ್ಗಳು ಮಲ್ಬರಿ ಎಲೆಗಳನ್ನು ತಿಂದು ಜೀವಿಸುವಂಥ ಜೀವಿಗಳು. ಭಾರತದಲ್ಲಿ ನಾವು 4 ವಿಧವಾದ ರೇಷ್ಮೆಯನ್ನು ನೋಡುತ್ತೇವೆ. ಮುಗಾ ರೇಷ್ಮೆ, ಈರಿ ರೇಷ್ಮೆ, ಟಸ್ಸರ್ ಹಾಗೂ ಮಲಬರಿ. ಭಾರತದಲ್ಲಿ ಕಂಡುಬರುವಂಥ ರೇಷ್ಮೆಯಲ್ಲಿ 4 ವಿಧಗಳು. ಅದರಲ್ಲಿ ಮುಗಾ ರೇಷ್ಮೆ, ಈರಿ ರೇಷ್ಮೆ, ಟಸ್ಸರ್ ಹಾಗೂ ಮಲ್ಬರಿ ರೇಷ್ಮೆಯನ್ನು ನಾವು ನೋಡುತ್ತೇವೆ. Which gas is obtained from plastic? ಇಲ್ಲಿ ಸರಿಯಾದ ಉತ್ತರ ಪಾಲಿಇಥಲಿನ್. ಪಾಲಿಇಥಲಿನ್ ಗ್ಯಾಸನ್ನು ನಾವು ಪ್ಲಾಸ್ಟಿಕ್ನಿಂದ ಪಡೆಯುತ್ತೇವೆ. ಪ್ಲಾಸ್ಟಿಕ್ಕನ್ನು ನಾವು ಸುಡುವುದರಿಂದ ಬಿಡುಗಡೆಯಾಗುವಂಥ ಅನಿಲ ಡಯಾಕ್ಸಿನ್ ಆಗಿರುವುದು. ಸೊ ಈ ಒಂದು ಡಯಾಕ್ಸಿನ್ ಕಾರ್ಸಿನೋಜನ್ ಸಬ್ಸ್ಟೆನ್ಸ್ ಆಗಿರುವುದು. ಅಂದರೆ ಯಾವ ಒಂದು ವಸ್ತು substances which causes are responsible for cancer are called carcinogens. So carcinogens ಅಂದರೆ ಯಾವ ಒಂದು ಕ್ಯಾನ್ಸರನ್ನು ಉತ್ಪಾದನೆ ಮಾಡುತ್ತದೆ ಅಥವಾ ಕ್ಯಾನ್ಸರ್ಗೆ ಕಾರಣವಾಗಿರುವಂಥ ವಸ್ತುವನ್ನು ನಾವು ಡಯಾಕ್ಸಿನ್ ಅಂತೇಳಿ ಕರಿತೇವೆ. ಪ್ಲಾಸ್ಟಿಕ್ ಅನ್ನು ಸುಡುವುದರಿಂದ ಡಯಾಕ್ಸಿನ್ ಎನ್ನುವ ಒಂದು ಕೆಮಿಕಲ್ ಬಿಡುಗಡೆ ಆಗುತ್ತೆ. ಸೊ ಈ ಒಂದು ಡಯಾಕ್ಸಿನ್ ಕೆಮಿಕಲ್ ಕ್ಯಾನ್ಸರನ್ನು ಉಂಟು ಮಾಡುವಂಥ ಒಂದು ಕೆಮಿಕಲ್ ಆಗಿರುವುದು. ಸೊ ಇವತ್ತಿನ ವಿಡಿಯೋ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದ ಹೈಡ್ರೋಕಾರ್ಬನ್ಸ್ ಚಾಪ್ಟರ್ ಮೇಲೆ ಕೇಳಲಾದಂಥ ಪ್ರಶ್ನೆಗಳನ್ನು ನಾವು ಇಂದಿನ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಸೊ ಮುಂದಿನ ಸಂಭವ ವಿಡಿಯೋ ಸರಣಿಯಲ್ಲಿ ಎನ್ವೈರನ್ಮೆಂಟ್ ಎಕಾಲಜಿ ವಿಷಯದ ಮೇಲೆ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿ.